ಡೈಲಿ ಡೆತ್ ರೇಟ್ಸು ತುಂಬಾನೇ ಜಾಸ್ತಿ ಇದೆ. ಹೆಂಗೆ ಹುಟ್ಟುತ್ತಾರೋ ಅದೇ ರೀತಿ ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಇದೆ. ಸ್ಮಶಾನದಲ್ಲಿ ಜಾ
ಬಾಮ್ಮ.
ನಾನೇನು ಗೊತ್ತಾ ಬೈಸ್ಕೊಳ್ಳೋದು ನಮ್ಮ ಅಪ್ಪನ ಹತ್ರ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಹನ್ನೊಂದು ಕಾಲಾಗಿದೆ. ಸೊ ಬೆಳಗ್ಗೆ ಎದ್ದು ಮಗಳನ್ನ ಸ್ಕೂಲು ಕಳ್ಸಿ ಎಲ್ಲ ನಾಷ್ಟ ಎಲ್ಲ ತಿಂದು ಮಗನ್ನು ರೆಡಿ ಮಾಡಿಸಿ ನಾನು ರೆಡಿ ಆಗಿದ್ದೀನಿ. ಇವಾಗ ನೋಡಿ, ಆ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿಸಿ ಸ್ಕೂಲಿಗೆ ಕಳ್ಸೋ ಅಷ್ಟೊತ್ತಿಗೆ ನಾವು ತಿಂದು ಕುತ್ಕೊಳೋ ಹೊತ್ತಿಗೆ ಕರ್ಕೊಂಬಂದ್ಬಿಡ್ಬೇಕು ಮಗಳನ್ನ ಸ್ಕೂಲ್ ಹತ್ರ ಹೋಗಿ. ಅಂದ್ರೆ ಹಿಂಗ್ ಕಣ್ಮುಚ್ಚಿ ಹಿಂಗ್ ಬಿಡೋ ಅಷ್ಟ್ರಲ್ಲಿ ಟೈಮ್ ಆಗಿ ಹೋಗ್ಬಿಡುತ್ತೆ. ಇವಾಗ ನಮ್ಮಪ್ಪ ಆಚೆ ಹೋಗೋರೆ, ಒಂದ್ ಎರಡ್ ಅವರ್ ಕೆಲ್ಸ ಐತೆ ಅಮ್ಮ ಅಂತ ಅನ್ಬಿಟ್ಟು. ಸೊ ಇವಾಗ ನನ್ನ ಮಗುನೂ ಜೊತೆ ಕರ್ಕೊಂಡು ನನ್ ಮಗಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಆ ಯೂಶಲಿ ಗಾಡಿಲಿ ಹೋಗ್ಬಿಡ್ತಿದ್ದೆ ನಾನು ಕರ್ಕೊಂಬರಕ್ಕೆ. ಇವನ್ಗಷ್ಟು ಗಾಡಿಲಿ ಕುತ್ಕೊಳಕ್ಕೆ ನಿಂತ್ಕೊಳಕ್ಕೆ ಬರಲ್ಲ. ಸೊ ರಿಸ್ಕ್ ಬೇಡ, ಅದಕ್ಕೆ ಬಸ್ಸಲ್ಲೋ ಆಟೋದಲ್ಲೋ ಹೋಗ್ತೀನಿ. ಆ ಮಲ್ಕೊಂಡ್ಲು ಇಲ್ಲ ಅವನು. ಮಲ್ಕೊಂಡಿದ್ರೆ ಒಂದ್ ಹತ್ ನಿಮಿಷ ಗಾಡಿಲಿ ಹೋಗಿ ಬಂದ್ಬಿಡ್ತಿದ್ದೆ. ಆ ಮಲ್ಕೊಂಡ್ರೆ ಒಂದ್ ಅವರ್ ಎರಡ್ ಅವರ್ ಆತರ ಮಲ್ಕೊಂತಾನೆ ಆರಾಮಾಗಿ. ಹಂಗಾಗಿ ಇವಾಗ ಇನ್ನೇನ್ ಒಂದು ಹನ್ನೊಂದುವರೆ ಹನ್ನೊಂದು ನಲ್ವತ್ತರಂಗೆ ಬಿಡ್ತೀನಿ. ಯಾಕಂದ್ರೆ ಇವನು ಬೇರೆ ಕರ್ಕೊಂಡ್ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ. ಗುಂಡಾ ಯಾಂಶು ಹಾಯ್ ಹೇಳ್ತ್ಯಾ? ಅವಂದೇ ಲೋಕದಲ್ಲಿ ಕೂತಿರ್ತಾನೆ. ಸೊ ಬನ್ನಿ ಈಗ ಆ ಕರ್ಕೊಂಬರಕ್ ಹೋಗ್ತೀನಿ. ಅಂಡ್ ಹಂಗೇನೆ ಆ ಇನ್ನೊಂದಷ್ಟು ವಿಚಾರಗಳು ನಿಮ್ಮ ಹತ್ರ ಶೇರ್ ಮಾಡ್ಬೇಕು. ಆ ಅಮ್ಮನ್ ನೋಡಕ್ ಹೋಗಿದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಕೆಲವಷ್ಟು ಜನ ಒಂದಷ್ಟು ಕಮೆಂಟ್ಸ್ ಮಾಡಿದೀರಾ. ಅದೇನು ಅಂತ ಹೇಳ್ತೀನಿ ನಾನು, ಹಂಗೆ ವ್ಲಾಗ್ ಕಂಟಿನ್ಯೂ ನೋಡಿ ಹೇಳ್ತೀನಿ ಏನೇನು, ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ ನಾನು. ಮಾಡ್ಬೇಕು, ಮಾಡಿಲ್ಲ ಅಂತಂದ್ರೆ ಅದಷ್ಟು ಚೆನ್ನಾಗ್ ಕಾಣಿಸಲ್ಲ, ಅದಕ್ಕೋಸ್ಕರ ಹೇಳೇ ಹೇಳ್ತೀನಿ ಆಯ್ತಾ. ಇವಾಗ ಫಸ್ಟು ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳನ್ನ. ಆಮೇಲೆ ಅಡ್ಗೆನೂ ಕೂಡ ಮಾಡಿಲ್ಲ, ಅನ್ನಕ್ಕೆ ಇಟ್ಟಿದ್ದೆ ನಾನು. ಆ ಚಿತ್ರಾನ್ನದ ಗೊಜ್ಜುನು ಸಹ ಮಾಡಿದ್ದೆ, ಹಂಗೆ ಗೋಧಿ ದೋಸೆ ಮಾಡ್ಕೊಂಡಿದ್ದೆ. ಓಕೆ, ಇವಾಗ ಜಾಸ್ತಿ ಮಾತಾಡೋದ್ ಬೇಡ, ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ. ಓಕೆನಾ, ಬಾಯ್. ಇವ್ನ್ ನೋಡ್ರಿ, ಅವ್ರ ಅಕ್ಕಂದು ಕಲರ್ ಪೆನ್ಸಿಲ್ಸ್ ಪೆನ್ಸಿಲ್ಸ್ ಎಲ್ಲ ಇಟ್ಕೊಂಡು ಆಟ ಆಡೋದು, ಹಾಳ್ ಮಾಡೋದು, ಬಿಸಾಕೋದು, ಮುರ್ದಾಕೋದು ಅಲ್ವೇನಾ? ಪಾಪ ನಮ್ಮ ಮಗಗೆ ನೆಗಡಿ ಸ್ಟಾರ್ಟ್ ಆಗ್ಬಿಟ್ಟೈತೆ.
ಹೇಯಾಂಶು ಹಾಯ್ ಹೇಳು, ಹಾಯ್ ಹೇಳಪ್ಪ. ಹೇಳಲ್ವಾ? ಹ್ಞೂ ಸರಿ.
ಬೇಗ ಬಾ. ಫೋನ್ ಮಾಡ್ತಾರೆ, ನಾನು ಓದ್ತೀನಿ.
ಟಾಟಾ ಟಾಟಾ ಟಾಟಾನಿ ಟಾಟಾನಿ.
ಅಂಬ ನೋಡು.
ಮಗಳನ್ನ ಸ್ಕೂಲಿಂದ ಆನ್ the way ಕರ್ಕೊಂಡು ಹೋಗ್ತಾ ಇದ್ದೆ. ಏನಪ್ಪ ಮಾಡೋದು ಸಾಂಬಾರು ಅಂತ ಯೋಚನೆ ಮಾಡ್ತಾ ಇದ್ದೆ. ಇದು ನಮ್ಮನೆ ಮೇನ್ ರೋಡಲ್ಲೇ ಸಿಗುತ್ತೆ ಹೋಟೆಲ್ಲು. ಚೆನ್ನಾಗಿ ಮಾಡ್ತಾರೆ, ಮನೆ ಊಟನೇ. ಏನು ಸೋಡಾ ಆ ಥರ ಎಲ್ಲ ಏನು ಆ್ಯಡ್ ಮಾಡಲ್ಲ. ಸೊ ಹಂಗಾಗಿ ಧೈರ್ಯವಾಗಿ ಆ ಸಾಂಬಾರ್ನ ತಗೊಂಡೆ. ಇಲ್ಲಿ ಎಲ್ಲಾ ತರಾನು ಮಾಡಿರ್ತಾರೆ ಮಧ್ಯಾಹ್ನದ ಊಟಕ್ಕೆ ಎಲ್ಲಾನು ಇಲ್ಲಿ ಚೆನ್ನಾಗಿರುತ್ತೆ.
ಬಾಮ್ಮ.
ಸಾಂಬಾರ್ ತಂದಿದ್ನಲ್ಲ ನಾನು, ಏನ್ ಸಾಂಬಾರಪ್ಪ ಅಂದ್ರೆ ಕಾಳು ತರಕಾರಿ ಮಸಾಲೆ ಸಾಂಬಾರ್. ಎಲ್ಲಾ ತರ ತರಕಾರಿನೂ ಹಾಕಿದ್ದಾರೆ. ಚೆನ್ನಾಗಿರುತ್ತೆ. ಬಟ್ ಯಾವಾಗ್ಲೂ ಹೋಟ್ಲಲ್ಲಿ ತಿನ್ನೋದ್ ಚೆನ್ನಾಗಿರಲ್ಲ, ಯಾವಾಗಾದ್ರೂ ಒಂದ್ಸಲಿ ಅಷ್ಟೇ. ಇವಾಗ ಮಗ್ಳಿಗೆ ಊಟ ಹಾಕೊಡ್ತೀನಿ. ಅನ್ನ ಮಾಡಿಟ್ಬಿಟ್ಟು ಹೋಗಿದ್ದೆ. ಸ್ಕೂಲಿಗೆ ತಿಂಡಿ ತಗೊಂಡ್ ಹೋಗೋದು ಹಂಗೆ ವಾಪಸ್ ತರ್ತಾಳೆ. ಬೆಳಿಗ್ಗೆ ಎದ್ದು ಮಾಡ್ಕೊಟ್ರುನು ಡೈಲಿ ಹಿಂಗೆ ಮಾಡ್ತಾಳೆ, ಯಾವಾಗೋ ಒಂದೊಂದ್ಸಲಿ ತಿಂತಾಳೆ. ಅದಕ್ಕೆ ಬಂದಿದ ತಕ್ಷಣ ಊಟ ಹಾಕೊಟ್ಬಿಡ್ತೀನಿ. ಯೂಶಲಿ ಮಾಡ್ತೀನಿ ಮನೇಲೇನೆ. ಯಾವಾಗಾದ್ರು ಬೇಜಾರಾದಾಗ ಇಲ್ಲ ಏನಾದ್ರೂ ಒಂಥರ ಸೋಂಬೇರಿ ಆಗೋಗ್ಬಿಟ್ರೆ ಈ ಥರ ಹೋಟ್ಲಲ್ಲಿ ತಂದ್ಬಿಡ್ತೀನಿ ಒನ್ ಟೈಮು. ಮುದ್ದೆ ಎಲ್ಲ ಮನೇಲೆ ಮಾಡ್ತೀನಿ. ಇವಾಗ ಕಾಳು ಹಾಕಿದ್ರೆ ತಿಂತಾಳೆ ಅಂತ ಹಾಕ್ತಾ ಇದ್ದೀನಿ. ಚಿನ್ನಿ ಬಾಮ್ಮ, ಊಟ ಮಾಡ್ಬಿಡ್ ಬಾ, ಬೈಲಿ. ಹ್ಮ್ ಕುಚ್ಚಿ ಬಾ, ತಿನ್ಸ್ತೀನಿ ಬಾ. ಬನ್ನಿ, ಈಗ ನಮ್ಮಪ್ಪ ಏನ್ ಮಾಡ್ತಾ ಇದಾರೆ ತೋರಿಸ್ತೀನಿ. ಆಚೆ ಹೋಗ್ತೀನಿ ಅಂತ ಹೇಳಿದ್ರು, ಬಟ್ ಏನೋ ಮಾಡ್ತಾ ಇದಾರೆ, ಬನ್ನಿ ತೋರಿಸ್ತೀನಿ. ನಾನು ಏನಕ್ಕೆ ಇಷ್ಟು ಸೈಲೆಂಟ್ ಆಗಿ ಹೋಗ್ತಾ ಇದ್ದೀನಿ ಅಂದ್ರೆ ಮಗ ಮಲಗಿದ್ದಾನೆ, ಎದ್ಬಿಟ್ರೆ ಕಷ್ಟ ಅವನು. ಇಲ್ಲಿ ಆಟೋ ಸಾಮಾನು
ಏ ಬಿಸಾಕಮ್ಮ.
ಸಂದಿಗೆಲ್ಲ ನನ್ನ ಮಕ್ಳು ಎಸೆದ್ಬಿಡ್ತಾರೆ ಆಟ ಸಾಮಾನು ಐಟಮ್ಸ್ ಎಲ್ಲ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಎತ್ತಿಕ್ತಾವ್ರೆ. ನಾನೇನು ಗೊತ್ತಾ ಬೈಸ್ಕೊಳ್ಳೋದು ನಮ್ಮ ಅಪ್ಪನ ಹತ್ರ, ಎಲ್ಲೆಲ್ಲಿದ್ದು ಅಲ್ಲೆಲ್ಲ ಇಟ್ಟಿರ್ತೀನಿ. ಹಿಂಗೆ ನಮ್ಮಪ್ಪ ಕ್ಲೀನ್ ಮಾಡಕ್ ಹೋದಾಗ ಅದ್ ಕೊಡಪ್ಪ, ಈ ಐಟಮ್ ಕೊಡಪ್ಪ, ಅದ್ ಕೊಡಪ್ಪ ಅಂತ ಕೇಳಕ್ ಹೋಗ್ತೀನಿ. ಅಂತವರ್ಗುನು ಅಲ್ಲೇ ಇರುತ್ತೆ, ಅವಾಗ ಬಂದ್ ನೋಡಲ್ಲ ನೀನು. ಇವಾಗೆಲ್ಲ ಬೇಡ ಅಂತ ಎಸಿತಾ ಇರ್ಬೇಕಾದ್ರೆ ಅದ್ ಬೇಕು ಇದ್ ಬೇಕು ಅಂತ ಬತ್ತೀಯ ಅನ್ಬಿಟ್ಟು ಬೈಸ್ಕೊಳ್ಳೋದು ನಾನು. ಆಯ್ತಮ್ಮ? ಹ್ಮ್, ಜಾಣ. ನನ್ ಮಕ್ಳಿಗೆ ಗದ್ರದೆ ಮಲ್ಕೊಳ್ರಿ ಸುಮ್ನೆ ಅಂತ. ನನ್ ಮಗ ಮಲಗಿದ್ದ, ನನ್ ಮಗ್ಳು ಹೋಗಿ ಎಬ್ಬರ್ಸ್ಬಿಟ್ಲು. ಇವಳಿಗ್ ಗದ್ರಿದ್ ನೋಡಿ ಅವನ್ ಬೆಚ್ಚ ಬಿದ್ದ. ಬನ್ನಿ ಏನ್ ಮಾಡ್ತಿದಾರೆ ತೋರಿಸ್ತೀನಿ. ಭಯ ಬಿದ್ದ ಅವ್ರ ಅಕ್ಕನ್ ಜೊತೆ ಮಲ್ಕೊಂಡ್ಬಿಟ್ಟವನೆ. ನೋಡಿದ್ರ ನೋಡಿ, ಈಗ ತಿರ್ಗಾ ನನ್ ಮಗನ್ಗೆ ಸ್ವಲ್ಪ ತರಕಾರಿ, ಬೇಳೆ, ಅಕ್ಕಿ ಎಲ್ಲ ಹಾಕಿ ಬಿಸಿಬೇಳೆ ಬಾತ್ ಟೈಪ್ ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೀನಿ. ಅವನಿಗೆ ಹೋಟ್ಲಿಂದ ತಂದಿದ್ದ ಸಾಂಬಾರ್ ತಿನ್ನಿಸ್ಲಿಲ್ಲ, ಸಪ್ರೇಟ್ ಮಾಡ್ತಾ ಇದ್ದೀನಿ. ಇವಾಗ ನನ್ನ ಮಗಳಿಗೂ ಆಗುತ್ತೆ ಹಂಗೇನೆ, ಅವಳು ಏನಾದ್ರು ಕೇಳ್ತಾಳೆ. ಈ ಚಿಕ್ಕ ಮಕ್ಳಿಗೆ ಎಸ್ಪೆಷಲಿ ಏನು ಊಟ ತಿಂಡಿ ಮಾಡೋದು ಅಂತಾನೆ ಗೊತ್ತಾಗಲ್ಲ ನನಗೆ. ನಮಗೇನೋ ಒಂದು ಮಾಡ್ಕೊಂಡು ತಿನ್ಕೊಂಬಿಡ್ಬೋದು, ಬಟ್ ಮಕ್ಳಿಗೆ ಸ್ಪೆಸಿಫಿಕ್ ಆಗಿ ಅದೇ ಬೇಕು ಇದೇ ಬೇಕು ಅಂತ ಇರುತ್ತಲ್ಲ, ಸೊ ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ ಯಾವಾಗ್ಲೂ. ಹಾಗೆ ಎಲ್ಲ ಮುಗಿಸ್ಕೊಂಡು ನನ್ನ ಮಕ್ಳಿಗೆ ಸಾಯಂಕಾಲ ಆದರೆ ಒಂದು ರೌಂಡು ಹಾಲು ಕೊಟ್ಬಿಡ್ತೀನಿ, ಬೆಳಗ್ಗೆ ಸಾಯಂಕಾಲ ರಾತ್ರಿ ಅಂತ ಹೇಳ್ಬಿಟ್ಟು. ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ನಾನು ಸೋಲ್ ಬಗ್ಗೆ, ಆತ್ಮಗಳ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಎರಡು ವಿಡಿಯೋ ಹಾಕಿದ್ದೆ, ಪಾರ್ಟ್ ಒನ್ ಪಾರ್ಟ್ ಟು. ತುಂಬ ಜನ ನನಗೆ ಪಾರ್ಟ್ ತ್ರೀ ವಿಡಿಯೋ ಹಾಕಿ ಅಂತ ಹೇಳ್ತಾ ಇದ್ದೀರಾ. ನಾನು ಅದನ್ನು ಹಾಕ್ಲೋ ಬೇಡವೋ ಅಂತ ಇದ್ದೆ. ಯಾಕೆ ಅಂತಂದರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಥರ ಕಮೆಂಟ್ಸ್ ಬಂದಿತ್ತು. ಸೊ ಬೇಜಾರಾಗಿತ್ತು ನನಗೆ ಆಬ್ವಿಯಸ್ಲಿ. ಸೊ ತುಂಬ ಜನ ಕೇಳ್ತಾನೆ ಇದ್ದೀರಾ ಹಾಕಿ, ಟೂ ಮಂತ್ಸ್ ಆಯಿತು ಅಂತ ಹೇಳಿ. ಖಂಡಿತ ಹಾಕ್ತೀನಿ, ನಾನು ಶೂಟ್ ಮಾಡಿಲ್ಲ ಇನ್ನು. ಈ ವೀಕ್ ಅಷ್ಟರಲ್ಲಿ ಒನ್ ಟೂ ತ್ರೀ ಡೇಸ್ ಅಷ್ಟರಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದು ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ.
ಸ್ವಲ್ಪ ಪ್ರಾವಿಷನ್ಸ್ ತಗೊಬೇಕಿತ್ತು, ಹಂಗಾಗಿ ನಾನು ನನ್ ಮಗಳು ಹೋಗ್ತಾ ಇದೀವಿ. ಹಂಗೆ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ತಗೋಬೇಕಿತ್ತು. ಇಲ್ಲೇ ಇದೆಯಾ ನೋಡೋಣ ಬಾ ಚಿನ್ನಿ.
ಅವರೆಕಾಯಿ ಐವತ್ತು.
ಹಾ ಲೈತ ಲೈತ ಬಾ. ಹಾ ನೂರು ರೂಪಾಯಿಗೆ ನಾಲ್ಕು ಕೆಜಿ ಕೊಡಿ. ಚೆನ್ನಾಗೈತಾ?
ಗೆಡ್ಡೆ ಸೂಪರ್ ಆಗಿದೆ, ಒಂದು ವೇಸ್ಟೇಜ್ ಇಲ್ಲ,
ಚೆನ್ನಾಗಿರೋದ್ ನೋಡಕ್ಕೆ ಆಮೇಲೆ. ನೋಡಿ.
ಡ್ಯಾಮೇಜ್ ಇಲ್ಲ ಅಕ್ಕ, ಹಳೆ ಗೆಡ್ಡೆ ಕಣಕ್ಕ.
ಹ್ಮ್ ಇದೊಂದು ಅರ್ಧ ಕೆಜಿ ಕೊಡಿ.
ಒಂದ್ ಕೆಜಿ ಹಾಕೊಳಕ, ಒಂದು ಕಾಳು ನೂರು ರೂಪಾಯಿ ಫೈನ್ ಇದೆ.
ಅಷ್ಟೊಂದೆಲ್ಲ ಬೇಡಪ್ಪ, ಅರ್ಧ ಕೆಜಿ ಸಾಕು.
ಒಂದ್ ಕೆಜಿ ಹಾಕ್ಲಾ ಹೋಗ್ಲಿ? ಹಾ?
ಅರ್ಧ ಕೆಜಿ ಕೊಡಿ ಸಾಕು.
ಎಷ್ಟು? ನಾಲ್ಕು ಕೆಜಿ, ನಾಲ್ಕು ಕೆಜಿ. ಇನ್ನು ಹಾಕ್ಬೇಕು, ಹಾಕ್ಲಾ?
ಈರುಳ್ಳಿ ನಾಲ್ಕು ಕೆಜಿ ಕೊಡಿ, ಇದು ಅರ್ಧ ಕೆಜಿ ಕೊಡಿ.
ಒಂದ್ ಕೊಡು.
ನೋಡಿ ಇಲ್ಲಿ ತಗೊಂಡಿದ್ದು ಅಲ್ಲಿ ತೂಕ ಹಾಕ್ಸಕ್ ಹೋಗ್ತಾವ್ರೆ. ಹಂಗೆ ಅದು ವೇಯಿಂಗ್ ಮಿಷಿನ್ ಇರ್ಲಿಲ್ಲೇನೋ.
ಫೋನ್ ಪೇ ಕ್ಯಾಶ್ ಅಲ್ಲ?
ಕ್ಯಾಶ್. ನಡಿ ಬಾ, ಈ ಅಂಗಡಿಲಿ ತಗೊಂಡೋಗೋಣಪ್ಪ. ಏನ್ಮಾ ಎಷ್ಟಾಯ್ತು ನೋಡಿ. ಮನೆಗ್ ಬಂದು ಐಟಮ್ಸ್ ಎಲ್ಲ ಎತ್ತಿಡ್ತಾ ಇದೆ. ಈರುಳ್ಳಿ ಬೆಳ್ಳುಳ್ಳಿ ಮತ್ತೆ ಪದಾರ್ಥಗಳೆಲ್ಲಾನು ಮನೆ ಮುಂದೆಗಡೆನೆ ಇತ್ತು ಅಂಗಡಿ, ಏನ್ ದೂರ ಇರ್ಲಿಲ್ಲ. ನೋಡಿ ಮನೆಗ್ ಬಂದು ತಿರ್ಗಾ ಇವನ್ನ ಕರ್ಕೊಂಡು ಹೋಗ್ತಾ ಇದೀನಿ. ಆಚೆ ಹೋಗ್ಬೇಕಂತೆ ಅವನು, ವಾಕಿಂಗ್ ಹೋಗ್ಬೇಕಂತೆ ನನ್ ಮಗ, ಬೇಜಾರಂತೆ ಅವನ್ಗೆ. ಹಾ ನಿಧಾನ ನಿಧಾನ ನಿಧಾನ. ಹ್ಮ್ ನಡೀರಿ ನಡೀರಿ. ಹ್ಮ್ ನಿಧಾನ. ನೋಡಿ ಅವಳಿಗೆ ಲಾಲಿಪಾಪು ಗೋಬಿ ಬೇಕಂತೆ, ಇವನು ವಾಕಿಂಗ್ ಮಾಡ್ಬೇಕಂತೆ. ಹ್ಮ್ ನಮ್ಮಪ್ಪ ಇವಾಗ ಚಿಕನ್ ತರಕ್ ಹೋದ್ರು, ಅವ್ರಿಗೂ ಬೇಜಾರು ಮನೇಲಿ. ಇಲ್ಲಿ ಏನು ಚೆನ್ನಾಗ್ ಸಿಗಲ್ಲ ಇಲ್ಲ ಮನೆ ಹತ್ರ, ಹೋದ್ರೆ ದೂರ ಹೋಗ್ಬೇಕು ಒಂದ್ ಮೂರ್ ನಾಲ್ಕ್ ಕಿಲೋಮೀಟ್ರ್. ಇಲ್ಲ ಅದಕ್ಕೆ ನಂಗೆ ಏನು ತಿನ್ನಕ್ ಇಷ್ಟ ಆಗಲ್ಲ. Bakery okay, but snacks items ಎಲ್ಲ ಇಲ್ಲಿ ಏನ್ ಚೆನ್ನಾಗಿರಲ್ಲ. ನೋಡೋಣ ಬಾ. ತಾತ ಚೀಚಿ ತರುತ್ತಲ್ಲಮ್ಮ. ಹ್ಮ್ ಹಾಯ್ ಮಾಡಪ್ಪ. ಹಾಯ್ ಹಾಯ್. ಸಾಕ್ ಸಾಕು.
ಈಗ ಚಿಕನ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತಾ ಇದ್ದೀನಿ. ಬನ್ನಿ ಏನೇನೆಲ್ಲ ಮಾಡಿದೀನಿ ಅರ್ಧ ಗಂಟೆಲಿ ಅಂತ ತೋರಿಸ್ತೀನಿ, ಆಯ್ತಾ? ನೋಡಿ ಇಲ್ಲಿ ಚಪಾತಿ ಎಲ್ಲ ಹೊಸ್ತು ಹಾಕಿದೀನಿ. ಇವಳು ಈ ತರ ಮಾಡಿದಾಳೆ. ಯಾರಿದು ಮಾಡಿರೋದು? ದಿಯಾ ಸಂದೀಪ್ ಈ ತರ ಮಾಡಿದಾಳೆ.
ನಮ್ಮ
ಅದಾದ್ಮೇಲೆ ಸ್ವಲ್ಪ ಕಬಾಬುಗೆ ಹಾಕೊಂಡಿದೀನಿ, ಆಯ್ತಾ? ಇದಾದ್ಮೇಲೆ ಇಲ್ಲಿ ಸ್ವಲ್ಪ ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ, ಒಂದ್ ನಾಲ್ಕು ಮೊಟ್ಟೆ.
ಗ್ಲಾಸ್
ಆಮೇಲೆ ಚಪಾತಿ ಮಾಡ್ತಾ ಇದ್ದೀನಿ ಒಂದೊಂದ್ ಸೈಡು, ಆಯ್ತಾ? ಇದಾಯ್ತಾ? ಆಮೇಲೆ ಈ ಕಡೆ ಒಂದು ಸ್ವಲ್ಪ ಒಂದ್ ನಾಲ್ಕೈದು ಪೀಸ್ ಹಾಕ್ಬಿಟ್ಟು ಚಪಾತಿಗೆ ಗ್ರೇವಿ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಐಟಮ್ಸ್ ಮಾಡಿದೀನಿ ಇವಾಗ. ನೋಡಿ ಟ್ಯಾಲೆಂಟು ಈ ತರ ಎತ್ತಾಕೋದು ಕೈಯಿಂದ, ಸುಟ್ಕೊಂಡ್ರೆ ಅಷ್ಟೇ ಕತೆ.
ಹೆಲೋ.
ಇರಮ್ಮ ಬಿಸಿ. ನೀನೇನ್ ಮಾಡ್ತಾ ಇದೀಯ ಅಡ್ಗೆ ಮನೇಲಿ ಹೇಳು? ಹ್ಮ್ ಆ
ಡ್ಯಾನ್ಸ್ ಆಡ್ತಾ ಇದೀವಿ.
ಅಡ್ಗೆ ಮನೇಲಿ ಡ್ಯಾನ್ಸ್ ಆಡ್ತಾ ಇದೀಯಾ?
ಡ್ಯಾನ್ಸ್ ತಪ್ಪರಕ್ಕೂ ಡ್ಯಾನ್ಸ್.
ಹ್ಮ್ ಸರಿ ಸರಿ ಆಯ್ತು. ಫೈನಲಿ ಎಲ್ಲ ರೆಡಿ ಮಾಡಿದೆ. ನೈಟ್ ಊಟ ಇದಾಗಿತ್ತು. ಸಿಂಪಲ್ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೇ ಮಾಡ್ಬಿಟ್ಟಿದ್ದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾನು ನಮ್ಮ ಅಮ್ಮನ್ ನೋಡಕ್ ಹೋಗಿದ್ದಾಗ ಸುಮಾರು ಜನ ಕೇಳಿದ್ರಿ, ಸಮಾಧಿ ಏನಕ್ಕೆ ಕಟ್ಸಿಲ್ಲ ಇನ್ನು, ಸಮಾಧಿ ಏನಕ್ಕೆ ಕಟ್ಸಿಲ್ಲ, ಕಟ್ಸ್ಬೋದಲ್ವಾ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ಸ್ ಬಂದಿತ್ತು ನಂಗೆ. ಆ ಕಮೆಂಟ್ಸ್ ಇರ್ಲಿ, ಬಟ್ ತುಂಬಾ ಜನಕ್ಕೆ ಕುತೂಹಲ ಇರುತ್ತೆ, ಏನಕ್ಕೆ ಇವ್ರು ಇನ್ನೂ ಕಟ್ಸಿಲ್ಲ ಅಂತ ಅನ್ಬಿಟ್ಟು. ಅಮ್ಮ ಹೋಗಿನೇ ನಾಲ್ಕ್ ತಿಂಗ್ಳಷ್ಟೇ ಆಗಿರೋದು, ಆಯ್ತಾ? ಇನ್ನ ಒಂದ್ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನಾವ್ ಎಲ್ ಬೇಕಾದ್ರೂ ಸೈಟ್ಗಳು ತಗೊಂಡ್ಬಿಡ್ಬೋದು, ಎಲ್ ಬೇಕಾದ್ರೂ ಜಾಗ ತಗೊಂಬೋದು. ಬಟ್ ಈ ಸ್ಮಶಾನದಲ್ಲಿ ನಾವು ಆರಡಿ ಮೂರಡಿ ಜಾಗ ತಗೋಬೇಕು ಅಂತಂದ್ರೆ ತುಂಬಾನೇ ತುಂಬಾನೇ ಕಷ್ಟ ಇದೆ. ಯಾಕೆ ಅಂತಂದ್ರೆ ಡೈಲಿ ಡೆತ್ ರೇಟ್ಸ್ ತುಂಬಾನೇ ಜಾಸ್ತಿ ಇದೆ. ಹೆಂಗೆ ಹುಟ್ಟುತ್ತಾರೋ ಅದೇ ರೀತಿ ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಇದೆ. ಸ್ಮಶಾನದಲ್ಲಿ ಜಾಗ ತಗೋಬೇಕು ಅಂತಂದ್ರೆ ಅಷ್ಟು ಸುಲಭವಾದ ಮಾತು ಅಲ್ವೇ ಅಲ್ಲ, ಓಕೆನಾ? ಅದೆಲ್ಲ ತುಂಬಾ ಪ್ರೊಸೀಜರ್ಸ್ ಇರುತ್ತೆ, ನಾನೇನ್ ಅದನ್ನ ಹೇಳ್ಬೇಕಾಗಿಲ್ಲ, ನಿಮ್ಗೂ ಕೂಡ ತುಂಬಾ ಚೆನ್ನಾಗ್ ಗೊತ್ತಿದೆ ಅವೆಲ್ಲ ಏನೇನ್ ಪ್ರೊಸೀಜರ್ಸ್ ಇದೆ ಅಂತ ಅನ್ಬಿಟ್ಟು, ಆಯ್ತಾ? ಎರಡನೇದಾಗಿ ನಮ್ಮಪ್ಪ ಬಿ ಬಿ ಎಂ ಪಿಲಿ ನಲ್ವತ್ ವರ್ಷ ಕೆಲಸ ಮಾಡಿರೋದ್ರಿಂದ ತುಂಬಾ ಚೆನ್ನಾಗ್ ಗೊತ್ತು ಅಪ್ಪಂಗೆ. ಆ ಈ ಮಣ್ಣು ಲೆವೆಲ್ ಎಷ್ಟಕ್ ಬಂದ ಮೇಲೆ ನಾವು ಅದನ್ನ ಸಮಾಧಿ ಕಟ್ಸ್ಬೇಕು, ಸಮಾಧಿ ಆ ಯಾವಾಗ ಕಟ್ಟಿದ್ರೆ ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಅಂತೆಲ್ಲ ಹೇಳಿ ತುಂಬಾ ಚೆನ್ನಾಗ್ ಗೊತ್ತು ಅಪ್ಪಂಗೆ. ಆ, ನಾವು ಇಲ್ಲ ಬೇಗ ಮಾಡ್ಬೇಕ್ ಮಾಡ್ಬೇಕಂತ ಅಂದಾಗ ಅಪ್ಪ ಇರಿ ನಾ ಮಾಡ್ತೀನಿ ಅಂತ ಹೇಳಿದ್ದಾರೆ. Because ಅದು ಲೆವೆಲ್ ಅದು ಬರ್ಬೇಕಲ್ಲ, ಹಂಗಾಗಿ. ಹ್ಮ್ ಆಮೇಲೆ ಮೂರನೇದು ಬಂದು ಮಾತಾಡಿದರೆ ಅಪ್ಪ, ವಿಚಾರಿಸಿದರೆ ಹೆಂಗೆ ಏನು ಅಂತೆಲ್ಲ ಹೇಳ್ಬಿಟ್ಟು. ಬಟ್ ನಮ್ಮ ಒಂದು ನೀಡಿಗೆ ನಮ್ಮ ಒಂದು ಟೈಮಿಗೆ ಆ ಕೆಲಸದವ್ರು ಸಿಗ್ತಾ ಇಲ್ಲ ನಮ್ಗೆ, ಆಯ್ತಾ? ಇವಾಗ ಮನೆ ಕಟ್ಸೋರು ಡಿಫ್ರೆಂಟ್ ಇರ್ತಾರಂತೆ, ಈ ತರ ಸಮಾಧಿ ಕಟ್ಸೋರೆಲ್ಲ ಡಿಫ್ರೆಂಟ್ ಇರ್ತಾರೆ. ನಾವು ಕರೆದಾಗ ಅವ್ರು ಬರ್ಬೇಕಲ್ಲ, ಅದೊಂದು ಇಶ್ಯೂಸ್ ಇರುತ್ತೆ ಇದೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಸಮಾಧಿ ಏನು ಒಂದು ದಿವಸದಲ್ಲಿ ಕಟ್ಟಿ ಮುಗಿಸ್ಬಿಡ್ಬೋದು, ಅದೇನು ಇದಲ್ಲ. ಬಟ್ ಹೇಳಿಲ್ವಾ, ಈ ಮೂರ್ ನಾಲ್ಕ್ ಒಂದು ಇದೆಯಲ್ಲ ಇಶ್ಯೂಸು ಪ್ರೊಸೀಜರ್ಸ್, ಅವೆಲ್ಲ ಒಂಚೂರು ಓನಪ್ಪ ಅವೆಲ್ಲ ಒಂಚೂರು ಫಾಲೋ ಅಪ್ ಆಗ್ತಾ ಇದೆ. ಫಾಲೋ ಅಪ್ ಆದ್ಮೇಲೆ ಖಂಡಿತ ನಿಮ್ಗೂ ಕೂಡ ನಾನು ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching my video. Thank you.